ಅವರೆಲ್ಲ ಪಂಜರದಲ್ಲಿದ್ದು ಕಲಿಯುತ್ತಿದ್ದ ಮಕ್ಕಳು. ಅವರನ್ನ ಒಂದಷ್ಟು ಹೊಸ ಸ್ಥಳಗಳ ವೀಕ್ಷಣೆಗಾಗಿ ಪ್ರವಾಸಕ್ಕೆಂದು ಕರೆದುಕೊಂಡು ಹೋಗಲಾಗಿತ್ತು. ಆದರೆ ವಿಧಿಯಾಟವೋ ಇಲ್ಲ ಕರೆದುಕೊಂಡು ಹೋಗಿದ್ದವರ ನಿರ್ಲಕ್ಷ್ಯವೋ ಮುರುಡೇಶ್ವರ ಕಡಲ ತೀರದಲ್ಲಿ ಆಟವಾಡಲು ತೆರಳಿದ್ದ ಏಳು ಜನ ಕೋಲಾರದ ವಿದ್ಯಾರ್ಥಿನಿಯರು ನೀರು ಪಾಲಾಗಿದ್ದಾರೆ. ಇದರಲ್ಲಿ ಮೂವರನ್ನ ರಕ್ಷಣೆ ಮಾಡಲಾಗಿದ್ದು, ನಾಲ್ವರು ಜೀವ ಕಳೆದುಕೊಂಡಿದ್ದಾರೆ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಬಾಗಿಲಲ್ಲಿ ಆತಂಕದಲ್ಲಿ ನೋಡುತ್ತಿರುವ ಪೋಷಕರು, ನಮ್ಮ ಮಕ್ಕಳಿಗೆ ಏನಾಯಿತೋ ಏನೋ ಎಂದು ಒಬ್ಬೊಬ್ಬರಾಗಿ ಶಾಲೆಯೆದುರು ಜಮಾಯಿಸುತ್ತಿರುವ ಪೋಷಕರು, ಮೃತರ ಕುಟುಂಬಗಳಿಗೆ ಸಾಂತ್ವನ ಹೇಳುತ್ತಿರುವ ಜಿಲ್ಲಾಡಳಿತ ಅಧಿಕಾರಿಗಳು. ಮತ್ತೊಂದೆಡೆ ಮುರುಡೇಶ್ವರದಲ್ಲಿ ಈ ಸಮುದ್ರದಲ್ಲಿ ಪ್ರಾಣ ಬಿಟ್ಟ ಮಕ್ಕಳ ಶವಗಳನ್ನ ತೆಗೆಯುತ್ತಿರುವ ಯೋಧರು. ಈ ಎಲ್ಲಾ ದೃಶ್ಯಗಳು ಕಂಡು ಬಂದಿದ್ದು ಕೋಲಾರ ಹಾಗೂ ಮುರುಡೇಶ್ವರದಲ್ಲಿ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕು ಎಂ ಕೊತ್ತೂರು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಿಂದ ಪ್ರವಾಸಕ್ಕೆಂದು ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರಕ್ಕೆ ತೆರಳಿದ್ದ ವಿದ್ಯಾರ್ಥಿಗಳು ಭಟ್ಕಳ ತಾಲೂಕಿನ ಮುರುಡೇಶ್ವರ ಅರಬ್ಬಿ ಸಮುದ್ರದಲ್ಲಿ ಈಜಲು ತೆರಳಿದ್ದ ವಿದ್ಯಾರ್ಥಿಗಳ ಪೈಕಿ ಏಳು ಜನ ವಿದ್ಯಾರ್ಥಿಗಳು ನೀರಿನಲ್ಲಿ ಕೊಚ್ಚಿ ಹೋಗಿದ್ದಾರೆ. ಮೂರು ಜನರ ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆ ನೀಡಲಾಗುತ್ತಿದ್ದರೆ ಉಳಿದ ನಾಲ್ವರು ನೀರು ಪಾಲಾಗಿದ್ದಾರೆ. ಈ ಪೈಕಿ ನಿನ್ನೆ ಓರ್ವ ವಿದ್ಯಾರ್ಥಿನಿ ಶವ ಹೊರ ರಿಟೇಕ್ ಈ ಪೈಕಿ ನಿನ್ನೆಯೇ ಓರ್ವ ವಿದ್ಯಾರ್ಥಿನಿ ಶವ ರಿಟೇಕ್ ಈ ಪೈಕಿ ನಿನ್ನೆಯೇ ಓರ್ವ ವಿದ್ಯಾರ್ಥಿನಿ ಶವ ಹೊರತೆಗೆಯಲಾಗಿತ್ತು. ರಿಟೇಕ್ ಈ ಪೈಕಿ ನಿನ್ನೆಯೇ ಓರ್ವ ವಿದ್ಯಾರ್ಥಿನಿ ಶವ ಹೊರತೆಗೆಯಲಾಗಿತ್ತು. ಉಳಿದ ಮೂರು ಜನ ವಿದ್ಯಾರ್ಥಿನಿಯರ ಶವಕ್ಕಾಗಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆ ಶೋಧ ಕಾರ್ಯ ನಡೆಸಿದ್ದು, ಇಂದು ಮಧ್ಯಾಹ್ನ ಸುಮಾರಿಗೆ ವಿದ್ಯಾರ್ಥಿನಿಯರ ಶವಗಳು ಪತ್ತೆಯಾಗಿವೆ. ಯಶೋಧ, ಲಿಪಿಕಾ, ವೀಣಾ ಲಿಪಿಕಾ ವೀಕ್ಷಣಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಮುಳಬಾಗಿಲು ತಾಲೂಕಿನ ಪೂಜಾರಹಳ್ಳಿಯ ಶ್ರಾವಂತಿ, ಗಡ್ಡೂರು ಗ್ರಾಮದ ದೀಕ್ಷಾ, ಹೆಬ್ಬಣಿ ಗ್ರಾಮದ ಲಾವಣ್ಯ ಹಾಗೂ ದೊಡ್ಡಘಟ್ಟ ಗ್ರಾಮದ ವಂದನಾ ಮೃತ ವಿದ್ಯಾರ್ಥಿನಿಯಾಗಿದ್ದಾರೆ. ಈ ವಿಷಯ ತಿಳಿಯುತ್ತಿದ್ದಂತೆ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಬಳಿ ಮಕ್ಕಳ ಪೋಷಕರು ಆತಂಕದಲ್ಲಿ ನೂರಾರು ಸಂಖ್ಯೆಯಲ್ಲಿ ಜಮಾಯಿಸಿ ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ. ಪ್ರವಾಸಕ್ಕೆಂದು ಕರೆದುಕೊಂಡು ಹೋಗಿ ನಮ್ಮ ಮಕ್ಕಳನ್ನ ಬೇಜವಾಬ್ದಾರಿಯಿಂದ ನಡೆಸಿಕೊಂಡು ಮಕ್ಕಳ ಜೀವ ಕಳೆದಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಏನಾಗಿದೆ ಅಂದರೆ ಮಕ್ಕಳಿಗೆ ಟ್ರಿಪ್ ಕರ್ಕೊಂಡು ಹೋಗಿದ್ದಾರೆ. ಟ್ರಿಪ್ ಕರ್ಕೊಂಡು ಹೋಗಿರೋರು ಸರಿಯಾಗಿ ನೋಡ್ಕೋಬೇಕು. ಮಕ್ಕಳಿಗೆ ಕರ್ಕೊಂಡೋಗಿ ಈಗ ಎಲ್ಲ ಗಂಡು ಮಕ್ಳಿಗೇನೂ ಆಗಿಲ್ಲ, ಹೆಣ್ಮಕ್ಳು ಯಾರಿಗೂ ಏನೂ ಆಗಬಾರ್ದು. ಒಟ್ಟಲ್ಲಿ ಕರ್ಕೊಂಡು ಹೋಗಿರೋರು ಮಕ್ಕಳನ್ನ ಸರಿಯಾಗಿ ನೋಡ್ಕೋಬೇಕು. ಏಳು ಜನ ಹೆಣ್ಮಕ್ಳು ನೀರಾಗಿ ಹೋಗಿದ್ದಾರೆ. ನೀವೇನು ಮಾ ಏನು ಕೆಲಸ ಮಾಡ್ತಾಯಿದ್ದೀರ? ಯಾಕೆ ನೆಗ್ಲೆಕ್ಟ್ ಆಗಿದ್ದೀರಾ? ಮಕ್ಳಿಗೆ ಹಿಂಗೆ ಹಿಂಗೆ ಈ ಥರ ಹೆಚ್ಚು ಕಮ್ಮಿ ಆಗೈತಲ್ಲ, ನೀವೇನಾದ್ರು ತಗೊಬಂದು ಕೊಡ್ತೀರಾ ಮಕ್ಕಳಿಗೆ? ಅವ್ರ ಪೇರೆಂಟ್ಸ್ ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಬಾಧೆ ಪಡ್ತಾರೆ. ಆದ್ದರಿಂದ ನಮ್ಗೆ ಮಕ್ಳಿಗೆ ಭಯ ಆಗಿ ಇವಾಗ ಇರೋ ಮಕ್ಳ ಭವಿಷ್ಯತ್ತೇನು? ನಡೆದಿರೋದನ್ನ ನಡೆದೈತೆ, ಅವರು ಬಾಧೆ ಪಡ್ತಾ ಇದ್ದಾರೆ. ಈಗ ಕೂಲಿ ನಾಲಿ ಮಾಡಿ ಪಾಪ ಏನೋ ಓದ್ಕೊಳ್ಳಿ ಮಕ್ಳು ಚೆನ್ನಾಗಿರಲಿ ಅಂತೇಳಿ ಸ್ಕೂಲ್ಗೆ ಕಳ್ಸಿದ್ದಾರೆ. ನೀವು ಕ ಟ್ರಿಪ್ ಕರ್ಕೊಂಡು ಹೋಗಿರೋರು ಹೆಂಗಿರಬೇಕು?
ಏನು ಮಾಡ್ತಾಯಿದ್ದೀರಾ ನೀವು?
ವರ್ಷ ವರ್ಷ ಹಿಂಗೆ ಟೂರ್ಗಳು ಕರ್ಕೊಂಡು ಹೋಗ್ಬೋದಾ ಅಂತ ಇನ್ಮೇಲೆ?
ಯಾಕೆ ಕರ್ಕೊಂಡು ಹೋಗ್ಬೋದಾ ಅಂತ ಕರ್ಕೊಂಡು ಹೋಗಿದ್ದಾರೆ, ಆದರೆ ಗೌರ್ಮೆಂಟ್ ರೂಲ್ಸ್ ಕೊಟ್ಟೈತೆ, ಕರ್ಕೊಂಡು ಹೋಗಿದ್ದೀರಾ ನೀವು. ಏಕೆ ಕರ್ಕೊಂಡು ಹೋಗಿದ್ದೀರಾ? ಆ ಕರ್ಕೊಂಡು ಬಂದು ಮಕ್ಕಳಿಗೆ ಅವ್ರ ಮನೆಗೆ ಅವ್ರ ಪೇರೆಂಟ್ಸ್ಗೆ ಸೇರಿಸ್ಬೇಕು. ಏನು ಇಲ್ದಿರ ಮಕ್ಕಳನ್ನ ಬಿಟ್ಬಿಟ್ಟು ಏನು ಮಾಡ್ತಾಯಿದ್ದೀರಾ
ಅಲ್ಲ, ಇಂಥದ್ದೆಲ್ಲ ಆಗ್ತಾಯಿದೆಲ್ಲ, ಇನ್ಮೇಲೆ ಹೋಗೋದಾ ಬೇಡ ಅಂತ?
ಸರ್? ಯಾವ ಟ್ರಿಪ್ಪು ಬೇಡ, ಏನು ಬೇಡ ನಮ್ಮ ಮಕ್ಕಳಿಗೆ. ಆರಾಮಾಗಿ ಓದ್ಕೊಳ್ಳಿ, ಚೆನ್ನಾಗಿರಲಿ ಅಷ್ಟೇ. ನಮ್ಮ ಮಕ್ಳು ಭವಿಷ್ಯತ್ತೇನು ಚೆನ್ನಾಗಿ ಓದಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತಬೇಕು ಅಷ್ಟೇ. ನಮ್ಗೆ ಟ್ರಿಪ್ಗಳು ಬೇಕು, ಅವು ಬೇಕು ಅಂತ ನಾವೇನು ಬೇ ಕೋರ್ಕೊತ ಇಲ್ಲ. ನಮ್ಮ ಮಕ್ಳು ಚೆನ್ನಾಗಿ ಓದ್ಕೊಂಡಿರ್ಬೇಕು, ಅಷ್ಟಿದ್ರೆ ನಮಗೇನು ಬೇಕಾಗಿಲ್ಲ.
ರೈಟ್.
ಇನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಇನ್ನೂರ ಅರವತ್ತು ಜನ ಮಕ್ಕಳಿದ್ದು, ಈ ಪೈಕಿ ಒಂಬತ್ತನೇ ತರಗತಿಯ ನಲವತ್ತಾರು ಜನ ಮಕ್ಕಳನ್ನ ಇದೇ ಭಾನುವಾರ ಶೈಕ್ಷಣಿಕ ಪ್ರವಾಸಕ್ಕೆಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲೆ ಶಶಿಕಲಾ ಹಾಗೂ ಏಳು ಜನ ಶಿಕ್ಷಕರು ಹೊರಟಿದ್ದರು. ನಿನ್ನೆ ಸಂಜೆ ನಾಲ್ಕು ಮೂವತ್ತರ ಸುಮಾರಿಗೆ ಮುರುಡೇಶ್ವರದ ಬೀಚಿನಲ್ಲಿ ಆಟವಾಡುವ ವೇಳೆ ನೀರಿನಲ್ಲಿ ಕೊಚ್ಚಿ ಹೋದ್ರು. ವಿಷಯ ತಿಳಿತಾ ಇದ್ದಂತೆ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್ ವಾಹನ ವ್ಯವಸ್ಥೆ ಮಾಡಿ ಮಕ್ಕಳ ಪೋಷಕರನ್ನ ಮುರುಡೇಶ್ವರಕ್ಕೆ ಕಳುಹಿಸುವ ವ್ಯವಸ್ಥೆ ಮಾಡಿದ್ದಾರೆ. ಅಲ್ಲದೆ ಬೆಳಗ್ಗೆ ತಾವು ಕೂಡ ಮುರುಡೇಶ್ವರಕ್ಕೆ ತೆರಳಿ ಮಕ್ಕಳಿಗೆ ಧೈರ್ಯ ಹೇಳುವ ಕೆಲಸ ಮಾಡಿದ್ರು. ಅಲ್ಲದೆ ಘಟನೆ ಕಾರಣರಾದ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇನ್ನು ಕೊತ್ತೂರು ಗ್ರಾಮದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಬಳಿ ಆತಂಕದಲ್ಲಿ ಸೇರಿರುವ ನೂರಾರು ಪೋಷಕರು ತಮ್ಮ ತಮ್ಮ ಮಕ್ಕಳನ್ನ ಮಾತನಾಡಿಸಿಕೊಂಡು ತೆರಳುತ್ತಿದ್ರು. ಅಲ್ಲದೆ ಮುಳಬಾಗಿಲು ತಹಶೀಲ್ದಾರ್ ಗೀತಾ ಸಹ ಭೇಟಿ ನೀಡಿ ಮಾಹಿತಿ ಪಡೆದರಲ್ಲದೆ ಮೃತರ ಕುಟುಂಬಕ್ಕೆ ತೆರಳಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ರು. ಅಲ್ಲದೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಕಾರ್ಯನಿರ್ವಾಹಕ ನಿರ್ದೇಶಕ ಕಾಂತರಾಜು ಘಟನೆಯಲ್ಲಿ ಬೇಜವಾಬ್ದಾರಿತನ ನಿರ್ಲಕ್ಷ್ಯ ವಹಿಸಿದ ಶಾಲಾ ಪ್ರಾಂಶುಪಾಲೆ ಶಶಿಕಲಾ ಅವರನ್ನ ಅಮಾನತು ಮಾಡಿದ್ದು, ಆರು ಜನ ಅತಿಥಿ ಉಪನ್ಯಾಸಕರು ಮತ್ತು ಡಿ ಗ್ರೂಪ್ ಸಿಬ್ಬಂದಿಗಳನ್ನ ಕೆಲಸದಿಂದ ವಜಾ ಮಾಡಿ ಆದೇಶಿಸಿದ್ದಾರೆ. ಇನ್ನು ಘಟನೆಯಲ್ಲಿ ಮೃತಪಟ್ಟ ವಿದ್ಯಾರ್ಥಿಗಳಿಗೆ ಸಿಎಂ ಸಿದ್ದರಾಮಯ್ಯ ತಮ್ಮ ಎಕ್ಸ್ ಖಾತೆಯಲ್ಲಿ ಸಾಂತ್ವನ ಹೇಳಿ ಕ್ರೈಸ್ತ ಸಂಸ್ಥೆಯ ಮೃತರ ಕುಟುಂಬಗಳಿಗೆ ಐದು ಲಕ್ಷ ಪರಿಹಾರ ನೀಡುವಂತೆ ಸೂಚನೆ ನೀಡಿದ್ದಾರೆ.
ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಎಂ ಕೊತ್ತೂರು. ಸೊ ಇಲ್ಲಿಂದ ಶೈಕ್ಷಣಿಕ ಪ್ರವಾಸಕ್ಕೆ ಅಂತ ಹೇಳಿ ನಲವತ್ತಾರು ಜನ ಮಕ್ಕಳು ಮತ್ತು ಆರು ಜನ ಟೀಚರ್ಸು ಹೋಗಿರ್ತಾರೆ. ಅವರು ಹೋಗಿರ್ತಕ್ಕಂಥದ್ದು ಎಂಟು ಗಂಟೆ ಸಾರಿ ಎಂಟನೇ ತಾರೀಕು ಎಂಟನೇ ತಾರೀಕು ನೈಟ್ ಹೋಗಿದ್ದಾರೆ. ಅವರು ಹತ್ತನೇ ತಾರೀಕು ವಾಪಸ್ ಬರೋರಿದ್ದರು. ಲಾಸ್ಟ್ ಡೆಸ್ಟಿನೇಷನ್ ಆ್ಯಕ್ಚುಲಿ ಮುರುಡೇಶ್ವರದಲ್ಲಿ ಬೀಚ್ಗೆ ಹೋಗಿದ್ದಾಗ ಸಂಜೆ ಟೈಮಲ್ಲಿ ಬೀಚಲ್ಲಿದ್ದಾಗ ಈ ಘಟನೆ ಸಂಭವಿಸಿರ್ತಕ್ಕಂಥದ್ದು. ಶ್ರವಂತಿ ಡೆತ್ ಆಗಿರ್ತಕ್ಕಂಥ ಹುಡುಗಿ, ಲಾವಣ್ಯ, ದೀಕ್ಷಾ, ವಂದನ ಇವರು ಇನ್ನೂ ಇವ್ರ ಬಗ್ಗೆ ಸರ್ಚಿಂಗ್ ನಡೀತಾ ಇದೆ. ಯಶೋಧ, ವೀಕ್ಷಣ, ಲಿಪಿಕಾ ಅಂತ ಇವರು ಹಾಸ್ಪಿಟಲೈಸೇಷನ್ ಆಗಿದ್ದಾರೆ. ಶ್ರವಂತಿ ಅವರ ಡೆಡ್ ಬಾಡಿ ಈಗ ಟಿ ಎಚ್ ಒ ಅವರ ಮಾಹಿತಿ ಪ್ರಕಾರ ಭಟ್ಕಳದಲ್ಲಿದೆ. ಸೊ ಕಂಪ್ಲೇಂಟ್ ರಿಸೀವ್ ಆಗಿದ ತಕ್ಷಣ ನಾವು ಪೋಸ್ಟ್ಮಾರ್ಟಮ್ ಮಾಡಿ ಕಳಿಸೋದಕ್ಕೆ ವ್ಯವಸ್ಥೆ ಮಾಡಿಕೊಡ್ತೀವಿ ಅಂತ ಮಾಹಿತಿ ಬಂದಿದೆ.
ಪೂಜಾರಳ್ಳಿ ಪೂಜಾರಳ್ಳಿ ಶ ಇಲ್ಲ, ನಾವೇ ಈಗ ಹೋಗ್ತೀವಿ.
ಪೋಷಕರು ಏನು ಮೇಡಮ್ ಇಲ್ಲಿ ಬಂದಿದ್ದಾರಾ ಏನು ಅಲ್ಲಿಗೆ ಹೋದ್ರಾ?
ಅವರ ಸಂಬಂಧಿಕರು ಹೋಗಿದಾರಂತೆ ಮುರುಡೇಶ್ವರಕ್ಕೆ. ನನಗೀಗ ವಿಚಾರ ಇಲ್ಲಿ ತಿಳಿದು ಬಂತು ಅವ್ರ ತಂದೆ ಇದ್ದಾರೆ ಅಂತ. ನಾನು ನಾನು ತಿಳ್ಕೊಂಡಿದ್ದೆ ಅವ್ರ ತಂದೆನೂ ಹೋಗಿರ್ಬೋದು ಅಂತ. ಈಗ ನಮ್ಮ ಇವ್ರ ಸ್ಟಾಫ್ ಮಾಹಿತಿ ಕೊಟ್ಟರು ಇದ್ದಾರೆ ಅಂತ. ನಾನೀಗ ಪೂಜಾರಳ್ಳಿಗೆ ಹೊರಡ್ತೀನಿ, ಅವ್ರಿಗೂ ಮನೆಗೆ ಹೋಗಿ ಭೇಟಿ ಕೊಡ್ತೀನಿ.
ಬೇರೆ ಏನು?
ಈಗ ನಾವು ಮಾಧ್ಯಮಗಳಲ್ಲಿ ನೋಡ್ತಾ ಇರೋ ಪ್ರಕಾರ ಏನು ಸೇಫ್ಟಿ ಮೆಜರ್ಮೆಂಟ್ಸ್ ಇಲ್ಲ ಇಲ್ಲಿ ಅಷ್ಟೇ.
ಹ್ಞೂ ಹ್ಞೂ ಅಲ್ಲ ಇವಾಗ.
ಹ್ಞೂ ಬಟ್ ಅದು ತನಿಖೆ ಮಾಡಿದಾಗಷ್ಟೇ ಗೊತ್ತಾಗುತ್ತೆ. ಯಾಕಂದರೆ ನಾವು ನೋಡಿಲ್ವಲ್ಲ ಕಣ್ಣಾರೆ, ಯಾರ್ದು ಏನು ಸಮ ಇದು ಪ್ರಾಬ್ಲಮ್ಮು ಅಂತ ಗೊತ್ತಿಲ್ಲ, ನೇರವಾಗಿ ಗೊತ್ತಿಲ್ಲ ನಮಗೆ. ಸೊ ಅದು ಅಲ್ಲಿ ನೇರವಾಗಿ ಪ ತನಿಖೆ ಮಾಡಿದಾಗಷ್ಟೇ ಗೊತ್ತಾಗ್ತದೆ ಏನು ನಿರ್ಲಕ್ಷ್ಯ ಆಗಿದೆ ಅನ್ನೋದು.
ಎಲ್ರಿಗೂ ಮೊದಲು ಈ ಶಾಸಕರು ಹೋಗಿದ್ದಾರೆ ಹಳೆಯ.
ದಿನಾಂಕ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ವಿದ್ಯಾರ್ಥಿಗಳು ಮುರುಡೇಶ್ವರಕ್ಕೆ ತೆರಳಿದಾಗ ಸಮುದ್ರದಲ್ಲಿ ಅವರು ಆಟ ಆಡಬೇಕಾದ್ರೆ ಒಂದು ಅಹಿತಕರ ಘಟನೆಯಾಗಿ ನಾಲ್ಕು ವಿದ್ಯಾರ್ಥಿಗಳು ಅಲ್ಲಿ ಮುಳುಗಡೆ ಆಗಿದ್ದರು. ಅದರಲ್ಲಿ ಒಂದು ವಿದ್ಯಾರ್ಥಿನಿಯ ಬಾಡಿ ನಿನ್ನೆ ರಿಕವರಿ ಆಗಿತ್ತು. ಇವತ್ತು ಉಳಿದಂಥ ಮೂರು ಜನ, ವಂದನಾ, ದೀಕ್ಷಾ ಮತ್ತು ಲಾವಣ್ಯ, ಈ ಮೂರು ಜನರ ಬಾಡಿ ರಿಕವರಿ ಆಗಿದೆ. ಸೊ ಇದನ್ನು ಈಗಾಗಲೇ ಪೊಲೀಸ್ನವರು ವಶಕ್ಕೆ ಪಡ್ಕೊಂಡು ಎಲ್ಲ ಪ್ರೊಸೀಜರನ್ನು ಮಾಡ್ತಾ ಇದ್ದಾರೆ. ನಾನು ಅಲ್ಲಿನ ಜಿಲ್ಲಾಧಿಕಾರಿ ಮತ್ತು ಎಸ್ ಪಿ ಅವರಿಗೆ ಮಾತನಾಡಿದ್ದೇನೆ. ಆ ಬಾಡಿಗಳನ್ನು ಕರೆತರುವಂಥ ವ್ಯವಸ್ಥೆಯನ್ನು ಈಗಾಗಲೇ ಜಿಲ್ಲಾಡಳಿತ ವತಿಯಿಂದ ಮಾಡ್ತಾ ಇದ್ದೀವಿ. ಹಾಗೆ ಅವರಿಗೆ ಬೇಕಾದಂಥ ಅಂತಿಮ ಅಂತ್ಯ ಸಂಸ್ಕಾರಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಜಿಲ್ಲಾಡಳಿತ ವತಿಯಿಂದ ಈಗಾಗಲೇ ಕೈಗೊಳ್ತಾ ಇದ್ದೀವಿ. ಸೊ ಇದರ ಈ ಮಧ್ಯೆ ಮುಖ್ಯಮಾನ್ಯ ಮುಖ್ಯಮಂತ್ರಿಗಳು, ಜಿಲ್ಲಾ ಮಂತ್ರಿಗಳು ಈಗಾಗಲೇ ನನಗೆ ಮಾತನಾಡಿ ಅವರಿಗೆ ಬೇಕಾದಂಥ ಪರಿಹಾರವನ್ನು ಇಪ್ಪತ್ತು ಲಕ್ಷ ರೂಪಾಯಿಯನ್ನು ನನ್ನ ಅಕೌಂಟ್ಗೆ ಹಾಕಿದ್ದಾರೆ. ತಲಾ ಐದೈದು ಲಕ್ಷದಂತೆ ಆ ಒಂದು ವಿದ್ಯಾರ್ಥಿಗಳಿಗೆ ಕೊಡಬೇಕಾಗತ್ತೆ. ಅವರ ಕುಟುಂಬದವರಿಗೆ ನಾಳೆ ಚೆಕ್ಕನ್ನು ಹ್ಯಾಂಡ್ ಓವರ್ ಮಾಡ್ತೇವೆ. ಅದೇ ರೀತಿ ನಾವು ನಾಳೆ ಅಂತ್ಯಕ್ರಿಯೆಗೆ ಏನೇನು ವ್ಯವಸ್ಥೆ ಬೇಕು ಎಲ್ಲ ವ್ಯವಸ್ಥೆಯನ್ನು ಮಾಡೋದಕ್ಕೆ ಸಿದ್ಧರಿದ್ದೇವೆ.
ಒಟ್ನಲ್ಲಿ ಶೈಕ್ಷಣಿಕ ಪ್ರವಾಸ ಹಾಗೂ ಮನೋರಂಜನೆಗೆಂದು ತೆರಳಿದ್ದ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರ ಪ್ರವಾಸ ದುರಂತ ಅಂತ್ಯ ಕಂಡಿದ್ದು, ಈ ಪೈಕಿ ನಾಲ್ವರು ವಿದ್ಯಾರ್ಥಿನಿಯರು ನೀರು ಪಾಲಾಗಿದ್ದು, ಹೊಸ ಪ್ರಪಂಚವನ್ನ ನೋಡಿ ರಂಜಿಸಲು ಹೋದ ಮಕ್ಕಳು ಇಹಲೋಕವನ್ನೇ ತ್ಯಜಿಸುವಂತಾಗಿದ್ದು ನಿಜಕ್ಕೂ ವಿಪರ್ಯಾಸವೇ ಸರಿ. Harshavardhan, Amoggh T V, Kolar.